ರಿಯಾದ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಸೌದಿ ಫಾಲ್ಕನ್ ಮತ್ತು ಬೇಟೆ ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಪಾಯಿಂಟ್ ಐದು ಮೂರು ಕೆಜಿ ಚಿನ್ನದ ಬೆಲೆಗೆ ಮಂಗೋಲಿಯನ್ ಫಾಲ್ಕನ್ ಮಾರಾಟವಾಗಿದೆ. ಇಲ್ಲಿವರೆಗೆ ಅತ್ಯಂತ ದುಬಾರಿ ಬೆಲೆಗೆ ಸೇಲ್ ಆದ ಮಂಗೋಲಿಯನ್ ಗಿಡುಗ ಇದಾಗಿದೆ. ಮಂಗೋಲಿಯನ್ ಫಾಲ್ಕನ್ ಆರು ಲಕ್ಷದ ಐವತ್ತು ಸಾವಿರ ಸೌದಿ ರಿಯಲ್ಗಳಿಗೆ, ಅಂದ್ರೆ ಸುಮಾರು ಒಂದು ಪಾಯಿಂಟ್ ಐದು ಮೂರು ಕೋಟಿ ರೂಪಾಯಿಗಳಿಗೆ ಮಾರಾಟವಾಗಿದ್ದು, ಮಂಗೋಲಿಯನ್ ಹದ್ದಿನಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಗರಿಗಳಿವೆ. ಅವುಗಳಲ್ಲಿ ಚಿಕ್ಕದಾದ ಮೃದುವಾದ ರೆಕ್ಕೆಗಳು ಗಾಳಿಯಲ್ಲಿ ಹಾರಾಡುವಾಗ ಹಕ್ಕಿಯ ದೇಹವನ್ನ ಬೆಚ್ಚಗಿಡುತ್ತೆ. ಈ ಐತಿಹಾಸಿಕ ಹರಾಜು ಅರಬ್ ಜಗತ್ತಿನ ಗಿಡುಗಗಳ ಮೇಲಿನ ಪ್ರೀತಿಯನ್ನ ಪ್ರತಿಬಿಂಬಿಸುತ್ತೆ. ಇದು ಅಲ್ಲಿನ ಸಂಪ್ರದಾಯ ಮತ್ತು ಐಷಾರಾಮಿ ಸಂಗಮದ ಸಂಕೇತವಾಗಿದೆ. ಇನ್ನು ಬೇಟೆಯಾಡುವಾಗ ಮಂಗೋಲಿಯನ್ ಗಿಡುಗಗಳು ಗಂಟೆಗೆ ಇನ್ನೂರ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಅಟ್ಯಾಕ್ ಮಾಡುತ್ತೆ. ಬೇಟೆಯ ವಿಚಾರದಲ್ಲಿ ಹೆಚ್ಚು ಪರಿಣಿತಿ ಹೊಂದಿದೆ. ಮಾನವ ಸಂಕೇತಗಳನ್ನು ತ್ವರಿತವಾಗಿ ಗ್ರಹಿಸುತ್ತೆ. ಅವು ಬಿಳಿ ಬಣ್ಣದಿಂದ ಗಾಢ ಕಂದು ಬಣ್ಣಕ್ಕೆ ಬದಲಾಗುತ್ತೆ. ಇದು ಅವುಗಳ ಸೌಂದರ್ಯವನ್ನ ಹೆಚ್ಚಿಸುತ್ತೆ.